ಮಲ್ಲೇಶ್ವರ ಮಠದಲ್ಲಿ ಒಂದು ಐವತ್ತೆರಡನೇ ವರ್ಷದ ಜಾತ್ರಾ ಮಹೋತ್ಸವನ ಇಟ್ಕೊಂಡಿದ್ದಾರೆ.
ಬುಡಕಟ್ಟು ಶೈಲಿಯ ಜಾನಪದೋತ್ಸವದೊಂದಿಗೆ ಐವತ್ತೊಂದನೇ ವನಕಲ್ಲು ಮಲ್ಲೇಶ್ವರ ಜಾತ್ರೆ ಆರಂಭ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಂದು ಡಾಕ್ಟರ್ ಶ್ರೀ ಕರಿಬಸವ ರಾಮಾನಂದ ಸ್ವಾಮೀಜಿ ಕರೆ ನೀಡಿದ್ದಾರೆ.
ಆ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಚಳ್ಳಕೆರೆ ತಾಲೂಕಿನ ಜನರನ್ನ ಆಹ್ವಾನ ಮಾಡಲು ಮತ್ತು ಜಾತ್ರೆಯ ಕರಪತ್ರಗಳನ್ನು ಬಿಡುಗಡೆಗೊಳಿಸಲು ಈ ದಿನ ನಮ್ಮ ಚಳ್ಳಕೆರೆ ತಾಲೂಕಿನ ದೇವಿಗೆ ವನಕಲ್ಲು ಮಠದ ಸ್ವಾಮೀಜಿಗಳಾಗಿ ಪರಮ ಪೂಜ್ಯ ಶ್ರೀ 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 ಬಸವ ರಮಾನಂದ ಸ್ವಾಮೀಜಿಯವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ.
ಚಳ್ಳಕೆರೆ ನಗರದ ಪ್ರವಾಸಿ ಮಂದಿರದಲ್ಲಿ ಐವತ್ತೊಂದನೇ ವನಕಲ್ಲು ಮಲ್ಲೇಶ್ವರ ಮಹಾಸಂಸ್ಥಾನ ಮಠದ ಜಾತ್ರಾ ಮಹೋತ್ಸವದ ಆಹ್ವಾನ ಪತ್ರಿಕೆಯನ್ನ ಬಿಡುಗಡೆ ಮಾಡಿ ಮಾತನಾಡಿ, ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ಕರಿಬಸವ ರಮಾನಂದ ಸ್ವಾಮೀಜಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಜಾತ್ರೆಯನ್ನ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಸಮಾಜದಲ್ಲಿ ನಾವು ದಾನ ಕೊಟ್ಟಿದ್ದಕ್ಕಿಂತ ದಂಡ ಕಟ್ಟಿದ್ದೇ ಹೆಚ್ಚು.
ಅವರಿಗೆ ನಮ್ಮ ಚಳ್ಳಕೆರೆ ತಾಲೂಕಿನ ಎಲ್ಲ ಸಮುದಾಯದ ಪರವಾಗಿ, ಅಡುಗಲ ಸಮುದಾಯದ ಪರವಾಗಿ.
ದಾನ ಧನಶುದ್ಧಿ ಮಾಡುತ್ತದೆ, ಧ್ಯಾನ ಮನಃಶುದ್ಧಿ ಮಾಡುತ್ತದೆ, ಕಾಯಕ ದೇಹಶುದ್ಧಿ ಮಾಡುತ್ತದೆ. ಈ ಮೂರು ಶುದ್ಧಿಗಳನ್ನು ಪ್ರತಿಯೊಬ್ಬರು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಅವರು ಕರೆ ನೀಡಿದ್ದಾರೆ. ಮಾರ್ಚ್ ಒಂದರಿಂದ ಮಠದಲ್ಲಿ ಜಾತ್ರಾ ಮಹೋತ್ಸವದ ಆರಂಭವಾಗಲಿದೆ. ಇದೇ ಮೊದಲ ಬಾರಿಗೆ ಬುಡಕಟ್ಟು ಶೈಲಿಯ ರಾಜ್ಯಮಟ್ಟದ ಜನಪದೋತ್ಸವ ಹಾಗೂ ಕವಿ ಕಾವ್ಯ ಸಮ್ಮೇಳನವನ್ನು ಆಯೋಜಿಸಲಾಗಿದೆ.
ಪ್ರಶಸ್ತಿ ಪ್ರದಾನ, ವಿವಿಧ ಪ್ರಶಸ್ತಿಗಳ ಪ್ರದಾನ, ಸಂಸ್ಕೃತೋತ್ಸವ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದೊಂದಿಗೆ ರಾಜ್ಯ ಮಟ್ಟದ ಕನ್ನಡ ಸಾಹಿತ್ಯ ಸಂಸ್ಕೃತಿ ಉತ್ಸವ ಮತ್ತು ರಾಜ್ಯ ಮಟ್ಟದ ಕವಿಗೋಷ್ಠಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು.
ಮಾರ್ಚ್ ಒಂದರಿಂದ ಏಳರವರೆಗೆ Siddhayogananda Shri cricket cup, volleyball, kabaddi, ಗುಂಡು ಎಸೆತ, ಓಟದ ಸ್ಪರ್ಧೆ ಸೇರಿದಂತೆ ವಿವಿಧ ಕ್ರೀಡೆಗಳಲ್ಲಿ ಪಂದ್ಯಾವಳಿ ನಡೆಯಲಿದ್ದು, ಮಾರ್ಚ್ ಎಂಟರಂದು ಗದ್ದುಗೆ ಪೂಜಾ ಕೈಂಕರ್ಯ, ರಾಜ್ಯಮಟ್ಟದ ಜಾನಪದೋತ್ಸವ ಹಾಗೂ ಕವಿ ಕಾವ್ಯ ಸಮ್ಮೇಳನ ನಡೆಯಲಿದ್ದು, ರಾತ್ರಿ ಎಂಟು ಗಂಟೆಗೆ ಕುರುಕ್ಷೇತ್ರ ನಾಟಕ ಪ್ರದರ್ಶನಗೊಳ್ಳಲಿದೆ.
ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತಾರರಿಂದ ಒಂದು ಮೂರು ಎರಡು ಸಾವಿರದ ಇಪ್ಪತ್ತ ಒಂದು ಮೂರು ಎರಡು ಸಾವಿರದ ಇಪ್ಪತ್ತಾರರವರೆಗೆ ನಾಲ್ಕು ದಿನಗಳ ಕಾಲ ವಿಶೇಷ ಕಾರ್ಯಕ್ರಮ ಜರುಗಲಿರುವಂಥದ್ದು.
ಮಾರ್ಚ್ ಒಂಬತ್ತರಂದು ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಶ್ರೀ ವನಕಲ್ಲು ಮಲ್ಲೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಜರುಗಲಿದೆ. ಅಂದಿನ ದಿನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಗಣ್ಯರಿಗೆ ವನಕಲ್ಲು ಶ್ರೀ ಪ್ರಶಸ್ತಿ, ಜಗಜ್ಯೋತಿ ಪ್ರಶಸ್ತಿ, ವಿಶ್ವಜ್ಯೋತಿ ಪ್ರಶಸ್ತಿ, ಶ್ರೀ ಬಾಲಗಂಗಾಧರನಾಥ ನಿರ್ಮಲ ಜ್ಯೋತಿ ಪ್ರಶಸ್ತಿ ಹಾಗೂ ಶರಣಶ್ರೀ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ.
ಇದಕ್ಕೆ ಪೂರ್ವವಾಗಿ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತಾರರಿಂದ ಒಂದು ಮೂರು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಒಟ್ಟು ಒಂಬತ್ತು ದಿನಗಳ ಕಾಲ ಈ ಕಾರ್ಯಕ್ರಮ ಜರುಗಲಿರುವಂಥದ್ದು.
ರಾತ್ರಿ ಎಂಟು ಗಂಟೆಗೆ ಸಂಪೂರ್ಣ ರಾಮಾಯಣ ನಾಟಕ ಪ್ರದರ್ಶನವೂ ನಡೆಯಲಿದೆ.
ಇಪ್ಪತ್ತೊಂದನೆಯ ತಾರೀಕು ಸಿದ್ಧಯೋಗಾನಂದ ಶ್ರೀ ಕಪ್ ಎರಡು ಸಾವಿರದ ಇಪ್ಪತ್ತಾರು.
ಕಾರ್ಯಕ್ರಮಕ್ಕೆ ಶ್ರೀ ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಮಹಾಸ್ವಾಮಿಗಳು, ಚಿತ್ರದುರ್ಗದ ಬಸವಪ್ರಭು ಶ್ರೀಗಳು, ಹೊಸದುರ್ಗದ ಶಾಂತವೀರ ಶ್ರೀಗಳು ಸೇರಿದಂತೆ ವಿವಿಧ ಮಠಾಧೀಶರು ಭಾಗವಹಿಸಲಿದ್ದಾರೆ.
ಇಲ್ಲಿ ವಾಲಿಬಾಲು, ಕ್ರಿಕೆಟು ಮತ್ತು ಮಕ್ಕಳಿಗೆ ವಾಲಿಬಾಲು, ಕ್ರಿಕೆಟು, ವಿವಿಧ ಗ್ರಾಮೀಣ ಪ್ರದೇಶದ ಕ್ರೀಡೆಗಳನ್ನು ಆಡಿಸುವಂತಹ ಕಾರ್ಯಕ್ರಮ ಇಪ್ಪತ್ತೊಂದನೆಯ ತಾರೀಕಿನಿಂದ ಪ್ರಾರಂಭಗೊಳ್ಳುವಂಥದ್ದು.
ಕೇಂದ್ರ ರೈಲ್ವೆ ಸಚಿವ ಸೋಮಣ್ಣ, ರಾಜ್ಯ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್, ರಾಜಣ್ಣ ಸೇರಿದಂತೆ ಹಲವು ಜನಪ್ರತಿನಿಧಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ, ಕಾಡುಗೊಲ್ಲರ ಸಂಘದ ಅಧ್ಯಕ್ಷ ಬೂದಿಹಳ್ಳಿ ರಾಜಣ್ಣ, ವಕೀಲ ಶಶಿಧರ್ ಚಿಕ್ಕಣ್ಣ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಈ ಒಂದು ಕಾರ್ಯಕ್ರಮ ವಿಶೇಷವಾಗಿ ಕ್ರಿಕೆಟಿನಲ್ಲಿ ಯುವಕರಿಗೆ ಇಪ್ಪತ್ತು ಸಾವಿರ ಪ್ರಥಮ ಬಹುಮಾನ ಮತ್ತು ದ್ವಿತೀಯ ಬಹುಮಾನ ಹದಿನೈದು ಸಾವಿರ ಬಹುಮಾನವನ್ನು ಇಟ್ಟಿರುವಂಥದ್ದು. ಮತ್ತು ವಾಲಿಬಾಲು ಪ್ರಥಮ ಬಹುಮಾನ ಹತ್ತು ಸಾವಿರ ಮತ್ತು ದ್ವಿತೀಯ ಬಹುಮಾನ ಐದು ಸಾವಿರ ಬಹುಮಾನವನ್ನು ಇಟ್ಟಿರುವಂಥದ್ದು. ಮತ್ತು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಸುಮಾರು ಎಂಟು ಗ್ರಾಮೀಣ ಕಲೆಗಳ ಒಂದು ಕ್ರೀಡೆಯನ್ನು ಇಟ್ಟಿರುವಂಥದ್ದು. ಇದರ ನಂತರ ಗದ್ದುಗೆಯ ಪೂಜೆ ಕೈಂಕರ್ಯ ಇಂದಿನ ಸಿದ್ಧಯೋಗಾನಂದ ಮಹಾಸ್ವಾಮೀಜಿ ಮತ್ತು ಶರಣ ಸದಾಶಿವಯ್ಯ ಸ್ವಾಮೀಜಿಯವರ ಒಂದು ಗದ್ದಿಗೆಯ ಪೂಜೆಯ ಕಾರ್ಯಕ್ರಮ ನೆರವೇರುವಂಥದ್ದು. ತದನಂತರ ರಾಜ್ಯ ಮಟ್ಟದ ಕನ್ನಡ ಎಂ ಜಿ ಸುದೀಪ್ ರವರು ಮ್ಯಾನೇಜರು ನ್ಯಾಯಸ್ ಭಾರತ ಸರ್ಕಾರ ಅವರು ಆ ಕಂಪನಿಯಿಂದ ಬರ್ತಾ ಇರುವಂಥದ್ದು. ಮಾದೇಶ್ ರವರು ಸಿಂಡಿಕೇಟ್ ಸದಸ್ಯರು ಮಂಗಳೂರು ವಿಶ್ವವಿದ್ಯಾನಿಲಯ, ಬಸವರಾಜ್ ರವರು ಜಿಲ್ಲಾಧಿಕಾರಿ ಬೆಂಗಳೂರು ಗ್ರಾಮಾಂತರ, ತಿಪ್ಪೇಸ್ವಾಮಿ ಅವರು ವ್ಯವಸ್ಥಾಪಕ ನಿರ್ದೇಶಕರು ಬರ್ತಿದ್ದಾರೆ. ಡಾಕ್ಟರ್ ಪ್ರೇಮ ಅವರು ಗಣೇಶ್ ಟ್ರಸ್ಟಿನ ಅಧ್ಯಕ್ಷರು ಮತ್ತು ಸಿಂಡಿಕೇಟ್ ಸದಸ್ಯರು ದಾವಣಗೆರೆ ವಿಶ್ವವಿದ್ಯಾನಿಲಯ. ಗೃಹ ಸಚಿವರಾದಂತಹ ಅಮಿತ್ ಶಾ ಅವರನ್ನ ಈಗಾಗಲೇ ನಮ್ಮ ಮಾಜಿ ಪ್ರಧಾನಮಂತ್ರಿಯಾದ ದೇವೇಗೌಡರು ಭೇಟಿ ಮಾಡಿ ಒಂದು ಮಾತನ್ನ ಹೇಳಿದ್ದಾರೆ. ನಾನು ಜೀವ ಇರೋವರೆಗೆ, ನನ್ನ ಜೀವ ಹೋಗೋದ್ರೊಳಗಡೆ ನಾನು ಎಷ್ಟಿ ಮಾಡಿಸೇ ಮಾಡಿಸ್ತೀನಿ ಅಂತ ಅವರಿಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಎರಡು ಮೂರು ಬಾರಿ ಸಂಪರ್ಕವನ್ನು ಮಾಡಿ ಎಸ್ ಟಿ ಮೀಸಲಾತಿ ಇವತ್ತು ಕರ್ನಾಟಕದಲ್ಲಿ ಮ್ಯಾಸ್ ನಾಯಕರು ಕಾಡುಗೊಲ್ಲರು ಮೆಂಟಲಿಟಿ ಒಂದೇ ಇರುವಂಥದ್ದು. ಮ್ಯಾಸ್ ನಾಯಕರು ಕಾಡುಗೊಲ್ಲರು ಇವರು ಮೂಲ ಕರ್ನಾಟಕದ ಬುಡಕಟ್ಟು ಸಂಪ್ರದಾಯದ ಮೂಲ ನಿವಾಸಿಗಳಾಗಿರುವಂಥದ್ದು. ಆ ಮ್ಯಾಸ್ ನಾಯಕರು ಕಾಡುಗೊಲ್ಲರು ಇವರು ಮೊದಲಿಂದಲೂ ಸಹ ಒಂದೇ ಸಂಪ್ರದಾಯ ಆಚಾರ ವಿಚಾರ. ಮುಟ್ಟಾದಾಗ ಐದು ದಿವಸ ಹೊರಗಡೆ ಇರುವಂಥದ್ದು, ಬಾಣಂತಿಯನ್ನ ಒಂಬತ್ತು ದಿವಸ ಹೊರಗಡೆ ಇರುವಂಥದ್ದು, ಪೂರ್ವಜರ ಗುಬ್ಜಗಳನ್ನೇ ಅಥವಾ ಸಮಾಧಿಯನ್ನೇ ದೇವರನ್ನವಾಗಿ ಮಾಡಿಕೊಂಡಿರುವಂಥದ್ದು. ಮತ್ತೆ ಇವರಿಗೆ ತಮಗೆ ತಾವೇ ಬೇಲಿಗಳನ್ನ ಹಾಕೊಂಡು ಹಟ್ಟಿಗಳು ಪ್ರತ್ಯೇಕವಾಗಿ ಇರುವಂಥದ್ದು. ಕರ್ನಾಟಕದಲ್ಲಿ ಜನಸಂಖ್ಯೆ ಇರುವಂಥದ್ದು. ಅದನ್ನು ಬಿಟ್ಟರೆ ನಲವತ್ತೆಂಟು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಇರೋದು ನಮ್ಮ ಚಳ್ಳಕೆರೆ ಅನ್ನುವಂಥದ್ದು ಎರಡನೆಯ ಸ್ಥಾನದಲ್ಲಿ. ಮೂರನೇದು ಶಿರಾ ಅನ್ನುವಂಥದ್ದು, ಅದು ಸಹ ಆ ಐವತ್ತು ಹತ್ತತ್ರ ಇರುವಂಥ ಜನಸಂಖ್ಯೆ. ಮತ್ತೆ ಕರ್ನಾಟಕದಲ್ಲಿ ಹತ್ತು ಲಕ್ಷ ಜನಸಂಖ್ಯೆಯನ್ನ ಕಾಡುಗೊಲ್ಲರು ಹೊಂದಿರುವಂಥದ್ದು. ಒಟ್ಟು ಎಲ್ಲ ಗೊಲ್ಲರು ಸೇರಿ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನಸಂಖ್ಯೆ ಕರ್ನಾಟಕದಲ್ಲಿರುವಂಥದ್ದು. ಅದರಲ್ಲಿ ಮುಕ್ಕಾಲ್ ಭಾಗ ಕರ್ನಾಟಕದ ಮಧ್ಯ ಕರ್ನಾಟಕದಲ್ಲಿ ನಲವತ್ನಾಲ್ಕು ತಾಲೂಕುಗಳು ಹನ್ನೆರಡು ಜಿಲ್ಲೆಗಳಲ್ಲಿ ಕಾಡುಗೊಲ್ಲರು ವಾಸ ಮಾಡ್ತಾ ಇರುವಂಥದ್ದು. ಎಷ್ಟಿಗೆ ಅವ್ರನ್ನ ಸೇರಿಸ್ಬೇಕು ಅಂತ ಈಗಾಗಲೇ ಪ್ರಸ್ತಾವನೆ ಹೋಗಿದೆ. ಮೂರು ದಶಕಗಳ ಹೋರಾಟ, ಮೂವತ್ತು ವರ್ಷಗಳ ಹೋರಾಟ ಇದು ಈ ಸಲ ನೆನಸಾಗುವಂತಹ ಎಲ್ಲ ಲಕ್ಷಣಗಳು ತಳೆಯೊಡ್ಡಿದೆ ಅನ್ನುವಂಥದ್ದು. ಅದರ ಬಗ್ಗೆ ಪತ್ರಿಕಾ ಮಾಧ್ಯಮದವರ ಜವಾಬ್ದಾರಿ, ರಾಜಕಾರಣಿಗಳ ಜವಾಬ್ದಾರಿ, ಮಠಾಧೀಶರ ಜವಾಬ್ದಾರಿ, ಸಂಶೋಧಕರ ಜವಾಬ್ದಾರಿ ಮತ್ತು ಸಮಾಜದ ಬಗ್ಗೆ ಅಧ್ಯಯನ ಮಾಡಿದಂತಹ ಎಲ್ಲ ಸಂಶೋಧಕರ ಜವಾಬ್ದಾರಿ ಇದಾಗಿರುತ್ತೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭ ಆಗಲಿ, ಶರಣ.